ಚೆಜಿ ರೋಟಿ ನೋಡ್ರಿ, ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ. ಈಗ ಚೆಜಿ ರೊಟ್ಟಿನ ಯಾವ ಥರ ಮಾಡೋಣ ಬನ್ನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಯಾವ ಥರ ರೊಟ್ಟಿ ಮಾಡ್ತೀವಲ್ಲ ಅದೇ ಥರ ರೊಟ್ಟಿ ಮಾಡಬೇಕು. ಈ ಚೆಜಿ ರೋಟಿ ಈ ತಣ್ಣಂದು ಏನು ಮೌಸಮ್ ಅದಲ್ಲ, ಅದ್ರಾಗ ಈ ರೊಟ್ಟಿ ಗರಂ ಆಗಿರ್ತದೆ. ಈ ಚೆಜಿ ರೋಟಿ ಅಂತೂ ಮಹಾರಾಷ್ಟ್ರ ಒಳಗೆ ಭಾಳ ಫೇಮಸ್ ನೋಡಿರಿ. ಈ ಟೈಮ್ನಾಗ ಮಹಾರಾಷ್ಟ್ರದಾಗ ಭಾಳಷ್ಟು ಜನ ಇದೇ ರೊಟ್ಟಿ ಮಾಡೋದು. ಹೆಲ್ತ್ಗೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಎರಡನೇ ರೊಟ್ಟಿ ಮಾಡ್ಲತ್ತಿದ್ದೀನಿ. ಜಾಸ್ತಿ ಚಿಕ್ಕಟ್ಪನ್ ಇರುತ್ತೆ, ಅದನ್ನು ನಾರ್ಮಲಾಗಿ ಬರ್ತವೆ ರೊಟ್ಟಿ. ನೋಡಿ ಎಷ್ಟು ಸರಿಯಾಗಿ ಬರ್ತಾವೆಲ್ಲ ರೊಟ್ಟಿ. ಮಹಾರಾಷ್ಟ್ರ ಒಳಗಂತೂ ಈ ಚೆಜಿ ರೋಟಿ ಫೇಮಸ್ಸು. ಈ ರೊಟ್ಟಿ ಸರಿ ಯಾವುದು ಪಲ್ಯ ಆದ್ರೂ ಊಟ ಮಾಡ್ಬೋದು.
ಈ ತಣ್ಣನ ಟೈಮ್ನಾಗ ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದವಲ್ಲ. ನೋಡಿ, ಒಂದು ನಾನು ನಾಲ್ಕೈದು ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ, ಕುಂಬಳಕಾಯಿ ಪಲ್ಯ, ಆಮೇಲೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ.